Karnal Rajesh Kumar is a advocate, Supreme Court. ಅವರಿಗೆ ಈ ಒಂದು ಅವಕಾಶವನ್ನು ಮಾಡೋದಕ್ಕೆ ಅತ್ಯಂತ ಆತ್ಮೀಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇದು ಅತ್ಯಂತ ಸಕಾಲ, ಒಂದು ಪರ್ವಕಾಲ. ಸ್ವತಂತ್ರ ನಂತರ ಎಪ್ಪತ್ತೆಂಟು ವರ್ಷಗಳ ಕಾಲ ಈ ದೇಶವನ್ನ ಆಳದಂತಹ ಕಾಂಗ್ರೆಸ್ ಪಕ್ಷ ಸರಿಸುಮಾರು ಅರವತ್ತೈದು ವರ್ಷಗಳ ಆಡಳಿತ ಮಾಡಿದೆ. ಇನ್ನು ಉಳಿದ ಅವಧಿಯಲ್ಲಿ ಸಂವಿಧಾನ ಜಾರಿಯಾದಂತ ಸಾವಿರದ ಒಂಬೈನೂರ ಐವತ್ತರ ನಂತರ ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷಗಳು ಈ ದೇಶವನ್ನು ಆಳಿವೆ. ಆದರೆ ಅದೇ ಬಡತನ, ನಿರುದ್ಯೋಗ, ಹಾಹಾಕಾರ, ಸ್ವಜನ ಪಕ್ಷಪಾತ, ಮನೆತನದ ಆಡಳಿತ, ತೀವ್ರ ಭ್ರಷ್ಟಾಚಾರ. ಈ ಆಡಳಿತ ಸಂದರ್ಭದಲ್ಲಿ ಎರಡು ವಿಘಟನೆ ಏನು, ದಕ್ಷಿಣ ಭಾರತ ಮತ್ತು ಉತ್ತರ ಭಾರತ ಅನ್ನುವಂತಹ ಅತ್ಯಂತ ಒಂದು ಕೆಟ್ಟ ನಡವಳಿಯನ್ನ ಒಕ್ಕೂಟ ವ್ಯವಸ್ಥೆಯಲ್ಲಿ, ಏನು ರಾಜ್ಯಗಳ ಒಕ್ಕೂಟ ವ್ಯವಸ್ಥೆಯಲ್ಲಿ ಯೂನಿಯನ್ ಸ್ಟೇಟ್ ಆಫ್ ಗವರ್ನಮೆಂಟ್ ನಡೆಸಬೇಕಾಗಿತ್ತು. ಆದರೆ ಸರ್ವಾಧಿಕಾರಿ ಧೋರಣೆ, ನಿರಂಕುಶ ಪ್ರಭುತ್ವ, ಎಲ್ಲ ಆಡಳಿತವನ್ನ ಉತ್ತರ ಪ್ರದೇಶದವರು ಈ ದೇಶವನ್ನ ಒಟ್ಟಿಗೆ ಸೇರಿಸೋದಕ್ಕೆ ವೈಫಲ್ಯತೆಯನ್ನ ಮಾಡಿದರು. ಇವರು ದಕ್ಷಿಣ ಭಾರತವನ್ನ ಅತ್ಯಂತ ನಿರ್ಲಕ್ಷ್ಯತೆಯಿಂದ ಮತ್ತು ಕಡೆಗಣನೆಯಿಂದ ಗುಲಾಮಗಿರಿಗೆ ದೂಡಿದೆ. ಏನು ಗುಲಾಮಗಿರಿಗೆ ದೂಡಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಎಲ್ಲಾ ಸ್ಟೇಟ್ ಅನ್ನ ನಮ್ಮ ಕರ್ಣನ ರಾಜೇಶ್ ಕುಮಾರ್ ಒಳ್ಳೆ ಪಟ್ಟಿಯನ್ನು ಮಾಡಿದ್ದಾರೆ. ಎಲ್ಲ ಹೇಳಕ್ಕಾಗಲ್ಲ, ನನ್ನ ಸಮಯ ಕಡಿಮೆ ಇದೆ. ಕರ್ನಾಟಕ ರಾಜ್ಯ ನಾಲ್ಕೂವರೆ ಲಕ್ಷ ಕೋಟಿ ಜಿ ಎಸ್ ಟಿ ಹಣವನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಆದರೆ ರಾಜ್ಯಕ್ಕೆ ಕೊಟ್ಟದಷ್ಟು ಬರೀ ಕೇವಲ ಐವತ್ತು ಸಾವಿರ ರೂಪಾಯಿಗಳು. ಸುಪ್ರೀಂ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿ ಇಲ್ಲಾದಂತಹ ಬರ, ಮತ್ತು ಅಹಂಕಾರದ ಬಗ್ಗೆ ಕೆಲವೇ ಸಾವಿರ ಕೋಟಿಗಳನ್ನ ಪಡ್ಕೊಳ್ಳಬೇಕಾಗಿದೆ. ಪಡ್ಕೊಂಡಂತ ಸಂದರ್ಭವನ್ನು ತಮಗೆ ನೆನಪಿಸ್ತೇನೆ. ಹಾಗೆಯೇ ಸ್ವಾತಂತ್ರ್ಯ ನಂತರ ಸಾವಿರದ ಒಂಬೈನೂರ ಐವತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ U P S C exam ನಲ್ಲಿ, I A S exam ನಲ್ಲಿ ಬಂದಂತಹ I A S cadres ಐದು ಸಾವಿರದ ಇನ್ನೂರ ಐವತ್ತೈದು ಹುದ್ದೆಗಳು, ಐದು ಸಾವಿರದ ಇನ್ನೂರ ಐವತ್ತೈದು ಹುದ್ದೆಗಳಲ್ಲಿ ಶೇಕಡ ಹದಿನೈದು ಹದಿನೈದು ಪಾಯಿಂಟ್ ಎಂಟರಷ್ಟು ಉತ್ತರ ಪ್ರದೇಶದಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಶೇಕಡ ಮೂರು ಪಾಯಿಂಟ್ ಒಂಬತ್ತರಷ್ಟು ಮಾತ್ರ ಸೇವೆಯನ್ನು ಸಲ್ಲಿಸಿದ್ದಾರೆ. ಇತರ ರಾಜ್ಯಗಳಲ್ಲಿ ಶೇಕಡ ಒಂಬತ್ತಕ್ಕಿಂತ ಹೆಚ್ಚಿಗೆ ಯಾವ ರಾಜ್ಯದಲ್ಲೂ ಇಲ್ಲ. ಶೇಕಡ ಒಂದು, ಎರಡು I A S ಸೇವೆ ನಡೆದಿದೆ. I A S, I P S ಮತ್ತೆ ಜಡ್ಜಸ್, I R S ಮತ್ತೆ ಪ್ರಧಾನಿಗಳು, ರಾಷ್ಟ್ರಪತಿಗಳು ಎಲ್ಲರೂ ಕೂಡ ಉತ್ತರ ಪ್ರದೇಶದ ಪಾಲಾಗಿದೆ. ಇದು ಅತ್ಯಂತ ತೀವ್ರತರವಾದ ತಾರತಮ್ಯ, ಡಿಸ್ಕ್ರಿಮಿನೇಟ್. ಈ ಡಿಸ್ಕ್ರಿಮಿನೇಷನ್ ಮಾಡಿದಂತ ಆಡಳಿತ ಇಡೀ ದೇಶವನ್ನ ಒಂದು ಸಮಷ್ಟಿಯಾಗಿ ಕಟ್ಟೋದ್ರಾಗೆ ವಿಫಲವಾಗಿದೆ. ಆಮೇಲೆ ಇವರು ತಂದಂತಹ ಅಮೆಂಡ್ಮೆಂಟ್ಗಳು, ಕಾನೂನುಗಳು, ಪಾಲಿಸಿಗಳು, ನೀತಿಗಳು ಎಲ್ಲವೂ ಕೂಡ ಉತ್ತರ ಪ್ರದೇಶದ ಪರವಾಗಿದ್ದಾವೆ. ಏನು ಕೃಷಿ ನೀತಿ, ಕಾರ್ಮಿಕ ನೀತಿ, ಫೈನಾನ್ಸ್ ಪಾಲಿಸಿಗಳು, ಕಾರ್ಮಿಕ ಪಾಲಿಸಿಗಳು, ಅಭಿವೃದ್ಧಿ ಎಲ್ಲವೂ ಕೂಡ ಉತ್ತರ ಪ್ರದೇಶ ಉತ್ತರ ದೇಶದ ಪರವಾಗಿದ್ದಾವೆ. ಆಮೇಲೆ ಈ ರಾಜ್ಯಗಳನ್ನ, ದಕ್ಷಿಣ ರಾಜ್ಯಗಳನ್ನ ಕೊಳ್ಳೆಯಾಗಿ ಹೊಡೆಯುವಂತ ಕೆಲಸಗಳನ್ನ ಉತ್ತರ ಪ್ರದೇಶದ ರಾಜಕೀಯ ಧುರೀಣರು ಡಿಕ್ಟೇಟರ್ಶಿಪ್ ಅನ್ನ, ನಿರಂಕುಶ ಆಡಳಿತವನ್ನ, ಸರ್ವಾಧಿಕಾರಿ ಧೋರಣೆಯನ್ನ ಮಾಡ್ತಾ ಇದ್ದಾರೆ. ಈಗ ಡಿಲಿಮಿಟೇಷನ್ ಮಾಡಿಕೊಂಡಿದ್ದಾರೆ. ಡಿಲಿಮಿಟೇಷನ್ ಮಾಡಿದ್ರೆ ಸುಮಾರು ಏಳು ರಾಜ್ಯಗಳ ಎಂ ಪಿ ಸೀಟ್ಗಳೆಲ್ಲ ಕೂಡ ಉತ್ತರ ಪ್ರದೇಶ ಕೊಡ್ತವೆ. ಸುಮಾರು ಇಪ್ಪತ್ತೊಂಬತ್ತು ಎಂ ಪಿ ಸೀಟ್ಗಳು. ಕರ್ನಾಟಕದ್ದು ಇಪ್ಪತ್ತಾರು ಮಾತ್ರ ಉಳಿತದೆ, ಇಪ್ಪತ್ತೆಂಟರಾಗಿ. ತೆಲಂಗಾಣ, ಆಂಧ್ರ ಪ್ರದೇಶ ಎಂಟು, ತಮಿಳುನಾಡು ಎಂಟು, ಕೇರಳ ಎಂಟು, ಹೀಗೆ ಎಲ್ಲ ಎಂ ಪಿ ಸೀಟ್ಗಳನ್ನ ಕಡಿಮೆ ಮಾಡೋಕ್ಕೋಸ್ಕರ ಮತ್ತೆ ಉತ್ತರ ಪ್ರದೇಶದ ಆಡಳಿತವನ್ನು ಮತ್ತಷ್ಟು ಬಲ ಮಾಡ್ಕೊಳ್ಳೋಕ್ಕೋಸ್ಕರ ಬ್ರಿಟಿಷ್ ಮಾದರಿ ಆಡಳಿತವನ್ನ, ಹಿಟ್ಲರ್ ಆಡಳಿತ ಮಾದರಿಯನ್ನ, ಡಿಕ್ಟೇಟರ್ ಮುಸೋಲಿನಿ ಆಡಳಿತ ಮಾದರಿಯನ್ನ ಈಗ ಇರತಕ್ಕಂಥ ಕಾಂಗ್ರೆಸ್ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಕಳೆದ ಹನ್ನೊಂದು ವರ್ಷಗಳಲ್ಲಿ ಮೋದಿಜಿಯವರು ಮಾಡಿದಂತಹ ಡಿಕ್ಟೇಟರ್ಶಿಪ್ ಬಹುಶಃ ಯಾವ ಪ್ರಧಾನಿಗಳು ಮಾಡಿಲ್ಲ. ಇವರು ವಾಜಪೇಯಿ ಅವರು ಇದ್ದಾಗ ಬಿಜೆಪಿ ಗೌರ್ಮೆಂಟ್ ಕಾರ್ಗಿಲ್ ಯುದ್ಧ ಮಾಡಿದ್ರು, ಇವರು ಪಾಕಿಸ್ತಾನ ಯುದ್ಧವನ್ನು ಮಾಡ್ತಾರೆ. ನಮ್ಮೆಲ್ಲ ಬೆಂಬಲ ಇದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ನೀವು ಈ ದೇಶವನ್ನು ಕಟ್ಟುವಂತಹ, ಅಭಿವೃದ್ಧಿ ನೀಡುವಂತಹ, ಮತ್ತೆ ಜನರಿಗೆ ರಕ್ಷಣೆ ಕೊಡುವಂತಹ, ಜನರಲ್ಲಿ ಭಯೋತ್ಪಾದನೆ ಮಾಡದಂತಹ, ಮತ್ತೆ ದೇಶದ ಸಮಷ್ಟಿ ಕಟ್ಟುವಂತಹ ನಿಟ್ಟಿನಲ್ಲಿ ಆ ದಿಕ್ಕಿಗೆ ದೇಶ ಹೋಗ್ಬೇಕಾಗಿದೆ. ಪಹಲ್ಗಾಮದಲ್ಲಿ ನಡೆದಂತ ಭಯೋತ್ಪಾದನೆ ಏನಿದೆ, ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಸ್ಟೇಟ್ಮೆಂಟ್ ಮಾಡಿದ ಪ್ರಕಾರ ಪಹಲ್ಗಾಮ ನಡೆದಂತಹ ಭಯೋತ್ಪಾದನೆ ಅಯಮಾಯಕ ಅಮಾಯಕರ ಜೀವ ಹೋದಂತ ಸಂದರ್ಭ ಮೊದಲೇ ಮೋದಿಜಿಯವರಿಗೆ ಗೊತ್ತಿತ್ತು, ಯಾಕೆ ರಕ್ಷಣೆಯನ್ನು ಕೊಡಲಿಲ್ಲ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ನಾನು ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಜವಾಬ್ದಾರಿಯುತ ಎಐಸಿಸಿ ಅಧ್ಯಕ್ಷರು ಪ್ರಶ್ನೆ ಮಾಡಿದ್ದಾರೆ, ಯಾಕೆ ನೀವು ಅವರು ರಕ್ಷಣೆಯನ್ನು ಕೊಟ್ಟು ಜೀವ ಉಳಿಸುವಂತ ಕೆಲಸಗಳನ್ನ ಮಾಡಲಿಲ್ಲ? ಇದರ ಉದ್ದೇಶ ಏನು? ಈ ದೇಶದ ಕಟ್ಟ ಕಡೆ ಹೋಗಿ, ಈ ದೇಶವನ್ನು ಅಭಿವೃದ್ಧಿ ಮಾಡೋ ಕಡೆ ಹೋಗಿ ಹನ್ನೆರಡು ಕೋಟಿ ಮಕ್ಕಳು ಒಂದೊಂದು ಊಟ ಇಲ್ಲದೆ ಬೀದಿ ಬದಿಯಲ್ಲಿ ಬಿದ್ದಿದ್ದಾರೆ. ಒಂಬತ್ತು ಕೋಟಿ ಮಕ್ಕಳು ಶಾಲೆಯ ಮೆಟ್ಟಲನ್ನೇ ಬರುವುದಿಲ್ಲ. ಮೋದಿಜಿಯವರು ಇಪ್ಪತ್ಮೂರು ಸರ್ಕಾರಿ ಇಲಾಖೆಗಳನ್ನ ಮಾರಾಟ ಮಾಡಿದ್ದಾರೆ, ಖಾಸಗಿ ಬ್ಯಾಂಕನ್ನು ರಾಷ್ಟ್ರೀಕರಣ ಮಾಡಿದ್ದಾರೆ, ಅಡಗುದಾಣವನ್ನು ಮಾರಾಟವನ್ನು ಮಾಡಿದ್ದಾರೆ. ಈ ದೇಶದ ಎಲ್ಲ ಸರ್ಕಾರದ ಹುದ್ದೆಗಳನ್ನ, ಸರ್ಕಾರದ ಶಾಖೆಗಳನ್ನ ಮಾರಾಟ ಮಾಡೋದ್ರ ಮೂಲಕ ಈ ದೇಶವನ್ನ ಪರಭಾರ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಆದ್ದರಿಂದ ದಕ್ಷಿಣ ರಾಜ್ಯಗಳು ಎಚ್ಚರಿಕೆ ಕೊಡಬೇಕಾಗಿದೆ. ದಕ್ಷಿಣ ರಾಜ್ಯಗಳು ಅತ್ಯಂತ ಮಾನವೀಯ, ಶಾಂತಿಯುತ, ಸೌಹಾರ್ದಯುತ, ಅತ್ಯಂತ ಕೊಟ್ಟು ಪಡೆಯುವ, ಹಂಚುವ ಮನಸ್ಥಿತಿ ಉಳ್ಳವರು ದಕ್ಷಿಣ ರಾಜ್ಯದ ಪ್ರಜೆಗಳು. ಇಲ್ಲಿರ್ತಕ್ಕಂಥ ಭಾಷೆ, ಇಲ್ಲಿರ್ತಕ್ಕಂಥ ಸಂಸ್ಕೃತಿ.
ಸಂಸ್ಕೃತಿ, ಇಲ್ಲಿರ್ತಕ್ಕಂಥ ಸಂಸ್ಕಾರ ಅತ್ಯಂತ ಶಾಂತಿಯುತ ಸ್ವರೂಪ ಬೇಕು ಅನ್ನುವಂಥದ್ದು. ಇದನ್ನ ನೀವು ಪರೀಕ್ಷೆ ಮಾಡಬೇಡಿ. ಇದನ್ನು ಪರೀಕ್ಷೆ ಮಾಡಿದ್ರೆ ಮುಂದಿನ ದಿನದಲ್ಲಿ ದಕ್ಷಿಣ ಭಾರತದವರು ಕ್ರಾಂತಿಕಾರಕ ಹೆಜ್ಜೆಗಳನ್ನು ಇಡಬೇಕಾಗ್ತದೆ ಅಂತ ಹೇಳಿ ಉತ್ತರದ ಹಿಂದಿ ಭಾಷಿಕ ಅಥವಾ ಸರ್ವಾಧಿಕಾರಿ ಧೋರಣೆಯ ರಾಷ್ಟ್ರೀಯ ಪಕ್ಷಗಳಿಗೆ ಈ ಮೂಲಕ, ಈ ವೇದಿಕೆ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಕರ್ನಲ್ ರಾಜೇಶ್ ಕುಮಾರ್ ಅವರು ಯುವಕರಾದರೂ ಕೂಡ ಅತ್ಯಂತ ಅಗ್ರೆಸಿವ್ ತೀರ್ಮಾನವನ್ನು ತಗೊಂಡು ಈ ಒಂದು ವೇದಿಕೆಯನ್ನು ಸಂಘಟಿಸಿದ್ದಾರೆ. ಅವ್ರ ಜೊತೆಗೆ ನಾವಿರ್ತೇವೆ. Republican Party of India B, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಕಟ್ಟಿದಂತ ಪಕ್ಷ. ಇದೊಂದು ಚಳುವಳಿ, ಇದೊಂದು ಆಂದೋಲನ. ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಎಂಬತ್ತು ಸೀಟ್ಗಳನ್ನ ನಾವು ನಾಮಿನೇಷನ್ ಮಾಡಿ ಅತ್ಯಂತ ಸಮರ್ಥವಾದಂತ ಫೈಟ್ ಅನ್ನ ಕೊಟ್ಟಿದ್ದೇವೆ. ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ಕೂಡ ನಾವು ನಿಂತಿದ್ದೇವೆ. ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಾವು ಒಂದು ಫೈಟ್ ಅನ್ನ ಮಾಡಿದ್ದೇವೆ. ರೈತ ಸಂಘದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಎ ಪಿ ಎಸ್ ಪಿ ಅವರು, ನಾವು ಐವತ್ತು ಸಂಘಟನೆಗಳು, ರಾಜಕೀಯ ಪಕ್ಷಗಳೆಲ್ಲವೂ ಕೂಡ ಈಗಾಗಲೇ ರಾಜ್ಯಾದ್ಯಂತ ಇಪ್ಪತ್ತೈದು ಜಿಲ್ಲೆಗಳ ಪ್ರವಾಸವನ್ನು ಮಾಡಿದ್ದೇವೆ. ಇನ್ನು ಉಳಿದ ಜಿಲ್ಲೆಗಳಲ್ಲೂ ಕೂಡ ಪ್ರವಾಸವನ್ನು ಹದಿನೆಂಟನೇ ತಾರೀಕಿಂದ ಮಾಡ್ತೇವೆ. ಇಪ್ಪತ್ತೆಂಟು ಚುನಾವಣೆಯಲ್ಲಿ ನಮ್ಮನ್ನು ಬಿಟ್ಟು, ಈ ವೇದಿಕೆಯನ್ನು ಬಿಟ್ಟು ಯಾರೂ ಕೂಡ ಸರ್ಕಾರ ರಚಿಸಕ್ಕಾಗಲ್ಲ. ವಿಧಾನಸೌಧದಲ್ಲಿ ನಾವೇ ಇರ್ತೇವೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ.
All the peoples in a one, one stage, you people has to be enter into the Vidhan Sabha by taking these principles into the people of Karnataka. Got it my point? Got it? Uh, see, if every, the national politics are lot of political parties are there, you will be recognized when you raise these points in your districts. Got it my point? When you have to raise these points into your people, you have to explain how I explain to you. You have to explain to the people of Karnataka in each, each and every district, thirty-one districts of the Karnataka. Got it my point? Now, if we go for the delimitation based on population, shall we lose or gain? Lose only, right? So what can be the solution? I am proposing delimitation can be happen based on district, each M P, M L As. That's it. Got it my point? Why we are de- demanding based on population in nineteen seventy-one is reasonable. But in nineteen seventy, what the central government has came? The population control measures, you are Sarkari, you are so and so, so and so there. But the people of the southern states have followed that kind of population control measures, but the not the by Bihar, Uttar Pradesh, Madhya Pradesh and Rajasthan. Now, how can we are followed the, we respected the Indian Constitution, we respected the acts, we respected the G Os, rules and regulations.
Elections, but not them. How can we sacrifice our M P seats, our M L A seats in the Lok Sabha and Rajya Sabha? That is my question. Got it my point? We followed your constitution principles for the past forty to fifty years. Now, what is the reason we should sacrifice for your purpose? If we increase, see, now the Uttar Pradesh is eighty, if you go for the, uh, you know, the delimitation, it is, it will become one forty-three. What is the one forty-three? One by third of the state in by Uttar Pradesh only. What about South Indian states? See how we are decreasing. Karnataka, twenty-eight to twenty-six. We are going to decrease two M P seats in Lok Sabha. Kerala, twenty to twelve, minus eight, because Kerala is very much educated. They control population measures, vasectomy, so and so, they empowered women. Okay, and they are lo-, losing the minus eight seats in M P, Lok Sabha. And coming to, uh, yes, Andhra Pradesh and minus eight, forty-two to thirty-four. Andhra Pradesh means combine Telangana and Andhra Pradesh, forty-two to thirty-one, then minus eight. There are two measures actually, there are two possibilities. Right now the five forty-three has to be set and it has to be divided, and otherwise it, it will be increased into eight forty and it can be divided. In both ways we are losing the seats. Got it my point? And another thing is Tamil Nadu, minus eight, thirty-nine to thirty-one, minus eight. But Uttar Pradesh is increasing unanimously, and Bihar from forty to seventy-three, doubling eighty. Now almost a double. So we shall demand the right now the delimitation has to be gone on basis of the, uh, you know, the region rather than the population. Like, like district A can be अच्छा हो जाता, दिखावे कहते अच्छा हो जाता. Like it is happening in United States of America. In United States, all fifty states are becoming one you know, electoral college, irrespective of the population. It is success. United States of America is also a democratic nation, and India is also a democratic nation. If, if it is, if the principle is success there, how can it be fair in India? Definitely, the principle of the delimitation based on the region will be successful even in India also. Like.